ಓಹೋ, ಮಗಳ ಮೇಲೆ ಎಷ್ಟು ಪ್ರೀತಿ ಐತೆ ನೋಡಿ ಅವನಿಗೆ. ಪ್ರೀತಿ ಇಲ್ಲ ಅನ್ನೋರಂಗೆ ನಾಟಕ ಆಡ್ತಾನೆ. ಮತ್ತೆ ಎಷ್ಟು ಪ್ರೀತಿ ಇಟ್ಕೊಂಡು ಮತ್ತು ಮಗಳ ಮುಂದೆ ಯಾಕಷ್ಟು ನಾಟಕ ಆಡಬೇಕು? ಹೆಂಗೆ ನೋಡಿ ಈಗ ನಾವೆಲ್ಲ. ಹ್ಞೂ ಹ್ಞೂ ಅಲ್ಲಿ ಮತ್ತು ಮಗಳ ಮೇಲೆ ಅಷ್ಟು ಪ್ರೀತಿ ಇದ್ರೆ ಹೇಳಬೇಕಾಗಿತ್ತು ಮಗಳಿಗೆ, ನಾನಿನ್ನ ತುಂಬ ಪ್ರೀತಿ ಮಾಡ್ದೆ ಮಗಳ, ನೀನು ಮಾಡಿದ್ದು ಸರಿ ಐತಿ ಅಂತ ಹೇಳಿ ಒಪ್ಕೊಂಡು ಮನೆಯೊಳಗೆ ಕರ್ಕೋಬೇಕಾಗಿತ್ತು. ಮತ್ತು ನೀವು ಯಾಕೆ ಮನೆಯೊಳಗೆ ಕರ್ಕೊಳ್ಳಿಲ್ಲ?
ಅಲ್ಲ ಮಂಜವ್ವ, ಏನಂತ ಮಾತಾಡ್ತೀನಿ ನೀನು? ಆಕೆ ಇಂಥದ್ದು ಮಾಡಿದ ಮೇಲೂ ನಾನು ಒಪ್ಕೊಂಡ ಮನಿಯೊಳಗೆ ಕರೆದ್ರ ಆಕೆ ಮಾಡಿದ ತಪ್ಪು ಕ್ಷಮಿಸಿದಂಗಲ್ಲೇನು? ಸ್ವಲ್ಪ ದಿನ ಆಗಲಿ, ನಾನ ಮನೆಯೊಳಗೆ ಕರ್ಕೋತೇನೆ ಆಕಿನ.
ಹಾಂ, ಏನು ಹೇಳ್ತೀರಿ ನೀವು? ಸ್ವಲ್ಪ ದಿನ ಆಗನ ಕರ್ಕೋತೀರಿ?
ಮತ್ತೆ ಎಷ್ಟು ದಿನ ಅಂತ ದೂರ ಮಾಡ್ಕೊಳ್ಳಿ ನನ್ನ ಮಗಳನ್ನ? ನನಗೂ ನೋಡ್ಬೇಕಂತ ಅನ್ಸಾತಿ, ಮಾತಾಡ್ಬೇಕಂತ ಅನ್ಸಾತಿ. ಸುಂದರೇನು ಒಂದ ಒಂದ್ಸರಿ ನೋಡಬೇಕು ಅಂತ ಆಸೆ ಆಗೈತಿ. ಯಾಕೋ ಏನೋ ನಿನ್ನೆ ರಾತ್ರಿ ಕನಸು ಬಿದ್ದಿತ್ತು, ಆಕೆಗೆ ಹುಷಾರಿಲ್ದಂಗೆ. ಅದಕ್ಕಾಗಿ ಏನಾಗೈತೆ ಅಂತ ನಾನು ನೋಡಬೇಕು. ಆಕೆ ನೋಡೋ ಮಟ್ಟ ನನಗೆ ಸಮಾಧಾನ ಆಗವಲ್ತು. ಅವ್ರ ಮನೆ ಎಲ್ಲಿ ಬರ್ತೈತಿ, ಎಲ್ಲೈತಿ ಅಂತ ಗೊತ್ತಿದ್ರ ನಾನು ದೂರದಿಂದ ಆದರೂ ಹೋಗಿ ಆಕಿನ ನೋಡ್ಕೊಂಡು ಬರ್ತಿದ್ನಿ. ಆಕೆ ನಾನೇನು ಮನೆಯೊಳಗೆ ಕರ್ಕೋಬೇಕಂತ ಅಲ್ಲ, ಆಕೆ ತಪ್ಪು ಆಕೆಗೆ ಅರಿವು ಆಗ್ಬೇಕು. ಹ್ಞೂ ಅವಾಗ ಕರ್ಕೋತಾನಂತೇಳಿ ನಾನು ಇವಾಗಂತ ಅಲ್ಲ. ಆದ್ರೆ ಆಕಿನ ನೋಡ್ಬೇಕು. ಆಕೆ ಏನೋ ಆದಂಗೆ ನನಗೆ ಕೆಟ್ಟ ಕನಸು ಬರ್ತೈತಿ. ನನಗೆ ಆಕೆ ನೋಡೋ ಮಟ ಸಮಾಧಾನ ಆಗವಲ್ತು. ಏನು ಮಾಡಬೇಕು ಒಂದು ತಿಳಿದಂಗೆ ಆಗೈತಿ.
ಓ ಹಿಂಗ, ನಾನೇನೋ ಆಕಿನ ಮನೆ ಕರ್ಕೊಂಬರಕ್ಕೆ ಹೋಗ್ತಾರೇನ ಅಂತ ಅನ್ಕೊನಿ. ಆತು ಬಿಡ್ರಿ, ಅದನ್ನೆಲ್ಲ ಬಿಡ್ರಿ, ಮದುವೆ ಯೋಚನೆ ಮಾಡಿರಿ. ಬರೀ ಸುಂದ್ರಿದ್ರಾಗ ಕಳ್ಕೊಂತ ಹೋಗ್ಬೇಡ್ರಿ ದಿನಗಳು.
ಹೇಳು, ಮದ್ವೆದೇನು ಮದ್ವೆದೇನು ಮಾಡಬೇಕು ಹೇಳು. ಅಮ್ಮ ಮತ್ತು ಅಮ್ಮಗಂದಂತೂ ಒಪ್ಪಿಗೆ ಅಂತೂ ಐತಿ, ಅವರು ಒಪ್ಕೊಂಡಿದ್ದಾತು. ಇನ್ನು ಹದಿನೈದು ದಿನದಾಗ ಮದುವೆ ಐತಿ, ಎಲ್ಲ ತಯಾರಿ ಮಾಡ್ಕೋಬೇಕು. ಪಟ ಪಟ ಅಂತ ತಯಾರಿ ಎಲ್ಲ ಮಾಡ್ಕೋಬೇಕು ನೋಡು.
ನಂಗೂ ಸಾಕಾಗೈತಿ, ಎಲ್ಲ ಯಾವಾಗ ಮಾಡ್ಬೇಕೋ ಏನೋ ಒಬ್ಬಾಕೆ ರಗಡಾಕತಿ. ಯಾರು ಮಾಡೋರು ಇದ್ದಿದ್ರೆ ಹೆಂಗೋ ಮಾಡ್ಕೋಬೋದಾಗಿತ್ತು. ಈಗ ಎರಡು ಕಡೆ ನಾನು ಓಡಾಡಬೇಕು ಒಬ್ಬಾಕೆ.
ಏನು ಕೆಲಸ ತಗೋ, ಎಷ್ಟಾರ ಇರ್ತದ ಕೆಲಸ, ಸ್ವಲ್ಪ ಇರ್ತೈತಿ, ಪಟ ಪಟ ಮಾಡ್ಕೊಂಬಿಟ್ರೆ ಆತು. ಅಮ್ಮ, ಏ ಅಮ್ಮ, ಅಮ್ಮಗ ಬರ್ಲಿ ಇಬ್ರು.
ಹಾಂಪ್ಪ ಬಂದೆ.
ಏನಪ್ಪ ಕರೆದಿಲ್ಲ, ಏನು ಹೇಳಿದ್ರು ಮಾತಾಡೋದಿತ್ತನ? ನೋಡು, ನಿಮ್ಮ ಅವ್ವಗ ಒಬ್ಬಾಕಿಗೆ ಆಗಂಗಿಲ್ಲ, ನೀವು ಎಲ್ಲ ಹಂಚ್ಕೊಂಡ ಕೆಲಸ ಮಾಡಿ. ಕಾಲೇಜ್ ಅದು ಬಿಡಿನ, ಏನಾರ ತಂದು ಕೊಡೋದು ಮಾಡೋದಿತ್ತಂದ್ರೆ ಓಡ್ಯಾಡಿ ಮಾಡು. ಹ್ಞೂ ಮನ್ಯಾಗ ಯಾರು ಇಲ್ಲ ಮಾಡೋರು. ಯಾರ ಅಂತಂಬ್ರು ಬರ್ತಾರ, ಯಾವ್ದು ಬರ್ತಾರ, ಅಕ್ಕ ತಂಗಿಯರು ಬರ್ತಾರ ಅಂದ್ರೆ ಯಾರೂ ಇಲ್ಲಪ್ಪ. ಹ್ಞೂ ಅದಾಳು ನಮ್ಮ ಅಕ್ಕನ ಒಬ್ಬಾಕಿನ ಕರಿತಾನ, ಆಕೆ ಏನು ಮಾಡ್ತಾಳೋ ಏನೋ ಗೊತ್ತಿಲ್ಲ, ನೋಡೋಣ. ಆದ್ರೆ ನೀವೆಲ್ಲ ಓಡ್ಯಾಡಿ ಮಾಡ್ರಿ.
ಅಯ್ಯೋ, ಇವ್ರ ಅಕ್ಕನ ಕರ್ತಾನ. ಇವ್ರ ಅಕ್ಕನ ಕರೆದ್ರೆ ಅಷ್ಟ ಕತಿ ಮುಗ್ದ ಹೋದ್. ನಾನು ನೋಡ್ತಾನೆ ತಗೋರಿ, ಯಾರನ್ನಾರ ಕರಿಬೇಕು ಅನ್ಕೊನಿ ಆಜು ಬಾಜುದಾರ್ನ. ಆಯ್ತು ಕರೀರಿ, ಬಂದು ಮಾಡೋ ಹಂಗಿದ್ರೆ. ಮತ್ತು ಬಂದು ಮಾಡ್ಬೇಕಿಲ್ಲ, ಹಂಗೆ ಕುಂತ್ರ ಆಗಂಗಿಲ್ಲ ನೋಡ್ರಿ.
ಇಲ್ಲ, ಹೇಳ್ತಾನೆ ನಮ್ಮ ಅಕ್ಕಗ ಬಾ ಅಂತ ಹೇಳ್ತಾನೆ. ನೋಡೋಣ ಒಂದು ಮಾತು ಬಂದ್ರೆ ಆತು, ಬರ್ದಿದ್ರೆ ಮತ್ತೆ ಏನು ಮಾಡಕ್ಕೆ ಬರ್ತೈತಿ? ನೀವ ಮಾಡ್ಕೊಂಡು ಹೋಗ್ರಿ. ಹಾಂ, ಏನಾಯ್ತ್ರ ನಾನು ಮಾಡ್ತಾನೆ. ಏನು ನೀ ಏನು ಯೋಚನೆ ಮಾಡೋಕೆ ಹೋಗ್ಬಾರ್ದು. ಇವತ್ತು ಹೇಳ್ತಾನೆ ನಮ್ಮ ಅಕ್ಕಗ, ಬಂದ್ರೆ ಕರ್ಕೊಂಡು ಬರ್ತಾನಂತ. ಹ್ಞೂ.
ಸರಿ ಸರಿ ಆಯ್ತು, ಕರ್ಕೊಂಡ್ ಬರ್ರಿ ಹೋಗಿ. ಎಲ್ಲ ಏನೋ ಕೆಲಸಗಳು ತುಂಬ್ಯಾವು, ಮತ್ತೆಲ್ಲ ಮಾಡ್ಕೋಬೇಕಲ್ಲ. ಹ್ಞೂ ಏ ಅಮ್ಮ, ಬಡ ಬಡ ಎಲ್ಲ ಬ್ಯಾಂಡಿ ತೆಗಿ ತೊಳಿನಂತ. ಅಷ್ಟು ಎಲ್ಲ ತಿಕ್ಕಿ ತೊಳೆದ್ರೆ ಮನೆಯೆಲ್ಲ ಸ್ವಚ್ಛ ಆಕತಿ. ಅಷ್ಟುನ? ಅಯ್ಯೋ, ಅಷ್ಟು ಎಲ್ಲ ಭಾಂಡೆ ಯಾಕೆ ತೊಳಿಬೇಕು ಬೇ? ಏನು ಅವನ್ನೆಲ್ಲ ತೊಳೆದು ಏನು ಮಾಡಕೈತಿ ನೀನು? ನಾವೇನು ಮದ್ವೆ ಏನು ಮನ್ಯಾಗ ಮಾಡ್ತವೇನು ಹೊರಗೆ ಮಾಡ್ತೇವೆ? ಬಂದವರೆಲ್ಲ ಅಲ್ಲೇ ಬರ್ತಾರೋ ಅಲ್ಲೇ ಹೋಗ್ತಾರೋ, ಏನು ನಮ್ಮ ಮನೆ ಗಂಟ ಬರ್ತಾರೇನು? ಇಲ್ಲಲ್ಲ. ಅದನ್ನ ಬಿಟ್ಟು ನೀನೆಲ್ಲ ನೋಡಿದ್ರೆ ಡಬ್ಬಿ ಗಿಬ್ಬಿ ಎಲ್ಲ ತೊಳಿ ಅಂತಿದ್ದಿ. ಬೇಡ, ಧೂಳ ಹೊಟ್ಟು ಹೊಡ್ಕೊಂಡ ಕಸ ಹೊಡೆದು ಪರ್ಶಿ ಒರೆಸ್ಬಿಡೋಣ, ಮುಗಿದು ಹೋಯ್ತು. ಏನು ಊಟ ಮಾಡ್ತೀವೈತ ಅವನ ಹಸುನಾಗೆ ತೊಳ್ಕೊಳ್ಳೋದು. ಹ್ಞೂ, ನೀನು ನೋಡಿದ್ರೆ ಅಷ್ಟು ತೊಳಿನ ಅಂತಿದ್ದಿ. ಅಷ್ಟು ತೊಳಿಬೇಕಾದ್ರೆ ಸಾಕಾಗ್ತತಿ. ನಾನೇನು ಸುಂದ್ರಿ ಮಾಡಿ ಏನೋ ನೀನು? ಈ ಮೂಳನ ಕೈ ನೋಡ್ರೆ ಏನೂ ಆಗೋಲ್ಲ. ಹಾಂ, ಈಕೆ ಹೋಗಿ ಹೋಗಿ ಮೀನಾವೈನಿ ಮನೆಗೆ ಸೇರತಾಳ. ಅಲ್ಲಿ ಸೇರಿದ ಮ್ಯಾಲ ಆಕೆ ಕೆಲಸ ಹೇಳಿ ಅಂದ್ರೆ ಅಲ್ಲೇ ಮಾಡ್ತಿದ್ದಿ. ಹಾಂ, ಎಲ್ಲ ಕೆಲಸ ಮಾಡ್ಬೇಕು. ಎಲ್ಲ ಹಸ್ತಾಳಾಕಿ, ಹಾಲು ಹಿಂಡಾಕ, ಕಸ ಹೊಡ್ಯಾಕ, ಒರ್ಸಾಕ, ಅಡುಗೆ ಮಾಡಾಕ, ಬಟ್ಟೆ ಒಗ್ಯಾಕ, ಹ್ಞೂ ಎಲ್ಲ ಮಾಡ್ಬೇಕು ಎ ಟು ಜೆಡ್. ಹಾಂ, ಎಲ್ಲ ಮಾಡೋರಾಗ ಏನಾಗ್ತತಿ? ಇಲ್ಲಿಂದ ಸ್ವಲ್ಪ ಕಲ್ಕೊಂಡು ಹೋದ್ರೆ ಅಲ್ಲಿ ಹಗರಾಗಂಗಿಲ್ಲ ನಿನಗೆ. ನಾನು ಸುಂದ್ರಿ ಅಕ್ಕನ ಮನೆಗೆ ಹೋಗಿ ಬಂದಿರೋದ ಅಪ್ಪಾಗ ಅಮ್ಮಾಗ ಹೇಳಬಾರ್ದು. ನಾನು ಸುಮ್ಮನೆ ಇರಬೇಕು. ಅಕಸ್ಮಾತ್ ಹೇಳಿನಿ ಅಂದ್ರೆ ಅಮ್ಮ ಉರ್ಕೊಂಡು ಉರ್ಕೊಂಡು ಬೈಯಾಕ ಬರ್ತಾಳ ನಾನು. ಅದಕ್ಕೆ ಪಾಪ ಸುಂದ್ರಿ ಅಕ್ಕ ಎಷ್ಟು ಅಳಾತಿದ್ಲು. ಮದ್ವೆಗೆ ಬರ್ತಾನಂದಾರ, ಅಪ್ಪ ಒಪ್ಕೋಬೇಕು ಅವಾಗ ಬಂದಾಗ ಅಷ್ಟೇ ನಾನು ಕೇಳ್ಕೊಳ್ಳೋದು. ಎಲ್ಲರೂ ಆಕಿ ಜೊತೆ ಚಲೋ ತಗ ಮಾತಾಡಬೇಕು. ಹ್ಞೂ, ನಾ ಏನು ಮಾತಾಡ್ತಾನೆ, ನೀ ಏನು ಯೋಚನೆ ಮಾಡ್ತಿದ್ದಿ? ನಾ ಹೇಳಿ ತಲೆಯಾಗ ಐತನ? ತಲೆ ಎತ್ತೋ ಇರ್ತೈತಿ ನಿನ್ ದ್ಯಾಸ. ತಲೆ ಮೇಲೆ ಒಂದು ಕುಕ್ಕಿರ ಗೊತ್ತಾಕತ್ತೆ ನನಗೆ. ಅಯ್ಯೋ ಹೇಳ್ಬೇ ಮಮ್ಮಿ, ಏನು ನಿಂದು ಕಾಟ ನನಗೆ?
ನಾನು ಒಬ್ಬ ಆರಾಮಾಗಿರ್ಬೋದನು. ಇವ್ರದ್ದೆಲ್ಲ ಮನೆ ಕೆಲಸ ಮಾಡ್ಕೊತ ಇರ್ತಾರೆ, ನಾನು ಆರಾಮಾಗಿ ಓದ್ಕೋಬೋದು. ಈ ನಂದೇನು ಕೆಲಸ ಇರ್ತೈತಿ? ಏನಾರ ಹೇಳಿರ್ತಾರೋ ಅಷ್ಟೇ ಅಲ್ಲ.
ಏನಾರ ಹೇಳಿ ತರೋದು ಅಷ್ಟೇ ಅಲ್ಲ, ಎಲ್ಲ ಕೆಲಸನೂ ಮಾಡ್ಬೇಕಿಲ್ಲಿ. ಉಳ್ದದ್ದೆಲ್ಲ ನಾವು ವಟ್ಟ ಮಾಡ್ಕೊಳ್ಳೇನ? ಇವ್ರ ಅಕ್ಕ ನಿನ್ನ ಹೋಗಿ ಕರ್ಕೊಂಬರ್ಬೇಕಾರೆ ನೋಡ್ರಿ, ಇವಾಗ ಹೋಗಿ ಕರ್ಕೊಂಡು ಬಂದ್ಬಿಡ್ರಿ ಸ್ವಲ್ಪ.
ಆಯ್ತಾಯ್ತು, ಈಗ ಹೋಗ್ತಾನೆ, ಏನು ಯೋಚನೆ ಮಾಡಬೇಡ. ಹೋಗೇ ಬರ್ತಾನೆ ಇವಾಗ, ಹೋದಾನ ಕರ್ಕೊಂಡಕ್ಕನ ಬರ್ತಾನೆ.
ಆಯ್ತು ಆಯ್ತು, ಜಲ್ದಿ ಬರ್ರಿ ಹಂಗಾರ.
ಸರಿ ಸರಿ ಆಯ್ತು, ನೀವು ಆಟ ಮಾಡ ಉಳ್ದಿದ್ದ ಕೆಲಸ ಮಾಡ್ಕೊರಿ, ಲೌಕರ್ ಬರ್ತಾನಂತ.
ಹ್ಞೂ ಹ್ಞೂ ಆಯ್ತು ಆಯ್ತು, ಹೋಗಿ ಬರ್ರಿ ಹಂಗಾದ್ರೆ.
ಯವ್ವ, ಏನು ಕೆಲಸ ಐತಿ ಬಡ ಬಡ ಹೇಳು, ನಾನೆಲ್ಲ ಮಾಡಿ ಮುಗಿಸ್ತಾನೆ. ಯಾಕಂತಂದ್ರೆ ಮತ್ತು ನಂದು ಎಲ್ಲ ವರ್ಕ್ ಐತಿ, ನಾನು ಮುಗಿಸ್ಕೋಬೇಕು. ಇದು ಫೈನಲ್ ಇಯರ್ ಐತಿ. ಇವಾಗ ಮದ್ವೆ ಇಟ್ಕೋಬೇಕಂದು ನೀನು ಮುಂದಿನ ವರ್ಷ ಇಟ್ಕೊಂಡಿದ್ರೆ ಹಾಕಿರ್ಕಿಲ್ಲಿನ. ನಾನು ಅಷ್ಟೊತ್ತಿಗೆ ಕೆಲಸ ಮಾಡ್ತಿರ್ತೀನಿ. ಈಗ ಈ ಕಡೆ ಕೆಲಸ ಮಾಡ್ಬೇಕು, ಈ ಕಡೆ ಓದ್ಕೋಬೇಕು, ಈ ಕಡೆ ಮದ್ವೆದು ಯೋಚನೆ ಮಾಡಬೇಕು. ಏನು ಮಾಡ್ಬೇಕು ನನಗೆ ತಿಳಿಯವತ್ತು. ಹುಡುಗ್ಯಾರದಾರ ನಡೀತೈತಿ ಅವ್ರಿಗೇನು. ಇಲ್ಲಿ ಬಂದು ಬಾಂಡೆ ಮೊಸರನ್ನ ತೆಗಿಬೇಕು, ಅಲ್ಲಿ ಹೋದ್ರು ಮೊಸರನ್ನ ತಿಕ್ಕೋದು. ಆದ್ರೆ ನಾವು ಹಂಗಲ್ಲಲ್ಲ. ಹ್ಞೂ, ಕೆಲಸ ಮಾಡಿದ್ರನ ಮರ್ಯಾದೆ ಕೊಡ್ತಾರೆ ಈಗಿನ ಕಾಲದಾಗ, ಗೊತ್ತೈತಿಲ್ಲ ನಿನಗೆ?
ಗೊತ್ತೈತಿ ಗೊತ್ತೈತಿ, ಎಷ್ಟು ಮಾತಾಡ್ತಿದ್ದಿ ನೀನು, ಭಾಳ ಮಾತಾಡಬೇಡ. ಸರಿ ಸರಿ ಆತು, ನೀನು ಓದ್ಕೊಳ್ಳೋಗಿ ಏನು ನೋಟ್ಸ್ ಮಾಡೋದೈತಿ ಮಾಡ್ಕೊಳ್ಳೋಗು. ನಿಮ್ಮ ಅಪ್ಪ ಹಂಗೆ ಸುಮ್ಮನೆ ಹೇಳಿ ನಾನು, ನಾವೆಲ್ಲ ಮಾಡ್ಕೋತೇವೆ, ಏನು ಭಾಳ ಏನಂದ್ರೆ ಕೆಲಸ ಇಲ್ಲ. ಅವ್ರ ಅಕ್ಕನ ಕರ್ಕೊಂಬರ್ಲಿ, ಅವ್ರ ಅಕ್ಕನ ಕರ್ಕೊಂಬಂದ ಮೇಲೆ ನೋಡೋಣಂತ. ಮಾಡೋದಾದ್ರೆ ಮಾಡ್ದು, ಆಕೆ ಮುದುಗು ಬೇಗ್ಯಾಳು, ಆಕೆ ಏನು ಕೆಲಸ ಮಾಡ್ತಾಳೆ ಏನೋ, ಇಲ್ಲಕ್ಕೆ ಒಬ್ಬ ತಿನ್ನಕ್ಕೆ ಬರ್ತಾ ಅಷ್ಟ. ವಯಸ್ಸು ಭಾಳ ಆಗೈತೆ ನಮ್ಮ ಮಮ್ಮಿ ಹಂಗಾರ ಅವ್ರಿಗೆ. ಅಲ್ಲೇ ಮತ್ತು ಹರಿದಾಕಿರ್ತಾವ ಏನು ನಿಮ್ಮ ಅಪ್ಪಗೆ ವಯಸ್ಸಾಗ್ಯಾವ ಅಂದ್ರೆ ಅಕ್ಕಿ ವಯಸ್ಸಾಗಿರ್ತಾವ ಮತ್ತು ಏನು ಹರಿದಾರ ಕೆರೆಯಾಗ ಏನೋ ಸಣ್ಣ ಹುಡುಗಿ ಅನ್ಕೊಂಡ್ಬಿಟ್ಟೆ ನೀನು? ಹ್ಞೂ ಮುದುಗಾನಾಗ್ಯಾಳ ಆಕೆ. ಮತ್ತು ಅವ್ರಿಗೆ ಮಕ್ಕಳು ಮರಿ ಏನಿಲ್ಲ, ಎಲ್ಲನೂ ಬಿಟ್ಟು ಬರ್ತಾರ ಮಮ್ಮಿ. ಅವರೆಲ್ಲ ಹೆಂಗೆ ಬಿಟ್ಟು ಬರ್ತಾರೋ, ಏನು ಕರ್ಕೊಂಡು ಬರ್ತಾರ ಮತ್ತು ಯಾರನ್ನಾದ್ರೂ? ಅಯ್ಯೋ ಶಿವನ, ನಂಗೇನು ಗೊತ್ತು, ಬಂದ ಮೇಲೆ ಅಲ್ಲಿ ಗೊತ್ತಾಗೋದು. ಕರ್ಕೊಂಡು ಬರ್ತಾರೋ ಬಿಟ್ಟು ಬರ್ತಾರೋ ಏನು ಮಾಡ್ತಾರೋ ಅಂತ ಹೇಳಿ ಒಂದು ತಿಳಿದಂಗೆ ಆಗೈತೆ ನನಗಂತೂ. ಏನು ಮಾಡ್ಬೇಕು ಏನು, ಇವ್ರ ಕಾಲಾಗ ಸಾಕು ಸಾಕಾಗಿಬಿಟ್ಟತಿ. ಅಲ್ಲ ಒಂದು ಹೋದ್ರೆ ಒಂದು ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಅವ ಹಾಗೆ ಅವ್ರ ಅಕ್ಕನ ಕರ್ಕೊಂಡು ಬರಾಕತ್ರ ಅವ್ರ ಅಕ್ಕನ ಮಕ್ಕಳು ಇರ್ತಾರೋ, ಅವ್ರನ್ನ ಕರ್ಕೊಂಡು ಬರ್ತಾನೆ. ಮತ್ತು ಹಂಗೆ ಹೆಂಗೆ ಆಕಿನ ಬಾಕಿನ ಕರ್ಕೊಂಡು ಬರ್ತಾನೆ. ಆಕೆ ಕೈಯಾಗ ಏನು ಗೊತ್ತೈತಿ, ಏನು ಗೊತ್ತಿಲ್ಲ. ಮುದುಕಿಯಾಗಿರ್ತಾಳೋ ಏನು ಮಾಡ್ತಾಳೋ ಏನೋ. ಏನಕ್ಕೆ ಕುಂದ್ರಿಸಿ ನಾವು ಮಾಡ್ದಾಕತ್ತೆ ಯಾರಿಗೆ ಗೊತ್ತು. ಸುಮ್ಮ ಕರ್ಕೊಂಬಾನೆ ಅಂತ ಅನ್ನುವಂಗೆ ಆಗ್ಬಿಟ್ಟೈತೆ ನನಗರ.
ನೋಡೋಣ ಬಿಡು ಮಮ್ಮಿ, ಬಂದ್ಮೇಲೆ ಯೋಚನೆ ಮಾಡಿದ್ರಾತು. ಯಾಕಷ್ಟು ಯೋಚನೆ ಮಾಡ್ತಿದ್ದಿ? ಏನಾಗ್ತದಂತ ಆಮೇಲೆ ನೋಡಕ್ಕೆ ಬರ್ತೈತಿ. ಸುಮ್ಮನೆ ಯೋಚನೆ ಮಾಡ್ತಿದ್ದಿ ಅಲ್ಲ. ಮದುವೆ ನೋಡಿದ್ರೆ ಕಲ್ಯಾಣ ಮಂಟಪದಾಗ ಇಟ್ಕೊಂಡಿರ್ತೀವಿ, ನೀ ಮನೆ ಯಾಕೆ ಕ್ಲೀನ್ ಮಾಡ್ತಿದ್ದಿ? ನನಗಂತೂ ಅಂತೂ ಗೊತ್ತಾಗವಲ್ತು.
ಮದುವೆ ಬಂದ್ರೆ ಮನೆಗೆಲ್ಲ ಬಣ್ಣ ಸುಣ್ಣ ಮಾಡ್ತಾರ. ಹಾಂ, ನಾವು ನೋಡಿದ್ರೆ ಮನೇನ ಕ್ಲೀನ್ ಮಾಡಬಾರ್ದಿಲ್ಲ. ಏನು ಹೇಳ್ತಿದ್ದೀವಿ ಹುಚ್ಚನಗತೆ? ಗಂಡು ಮಕ್ಳು ಮದುವೆ ಅಂದ್ರೆ ಬಣ್ಣ ಸುಣ್ಣ ಎಲ್ಲ ಹಂಗೆ ಓಡಾಡಿ ತಯಾರಿ ಹೆಂಗೆ ಕೇಳ್ತದೆ ಗೊತ್ತೇನು? ಹಾಂ, ಗುಕ್ಕಳ ಮದುವೆ, ಆದ ಮದುವೆ, ಈದ ಮದುವೆ ಅಂತ ಹೇಳಿ. ಆದ್ರೆ ನೀನು ಏನು ಮಾಡ್ತಿ ಬಿಡಮ್ಮ, ಏನು ಮಾಡ್ತಿ ಬಿಡಮ್ಮ ತಂದಷ್ಟು ನೋಡ್ಕೊಂಡು ಏನು ಮಾಡ್ತಿ ಬಿಡಮ್ಮ ಅಂತಾನ ಮಗ.
ಅಯ್ಯೋ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನನಗೇನು ಬೇಕು? ನನಗೆ ಕೇಳ್ತೀರಿ? ನನಗೆ ಗೊತ್ತಿಲ್ಲ, ಅದಕ್ಕೆ ಕೇಳೀನಿ. ನೋಡಿದ್ರೆ ಬಣ್ಣ ಸುಣ್ಣ ಅದೆಲ್ಲ ಮಾಡಿಸ್ರಿ, ನಿಮ್ಗೆ ಯಾರು ಬೇಡ ಅಂದಾರು? ನನಗಂತೂ ಏನೂ ಆಗಂಗಿಲ್ಲ, ನನ್ನಂತೂ ಎದಕ್ಕೂ ಕರಿಬೇಡ್ರಿ. ನನ್ನ ಎಕ್ಸಾಮ್ ಅದಾವ, ನಾನು ಓದ್ಕೋಬೇಕು ಅಷ್ಟೆ.
ಹಿಂಗೆ ಹೇಳಿದ್ರೆ ಹಂಗೆ ನಿಂದ ಮದುವೆ ಐತಿ, ಎಲ್ಲ ಕೆಲಸ ಓಡಾಡಿ ಮಾಡ್ಬೇಕಿಲ್ಲಿ. ಎಕ್ಸಾಮ್ ಅಂತ ಎಕ್ಸಾಮ್ ಎಕ್ಸಾಮ್ ಏನು ಯಾವಾಗ ಇರ್ತಾವು, ಬೇಕಿದ್ರೆ ಆಮೇಲೆ ಕಟ್ಕೊಂಡು ಬರೀತೆ ತಗೋ. ಹ್ಞೂ.
ಫೇಲ್ ಆದವ್ರನ್ನಟ ಕಟ್ಕೊಂತ ಬರೆಸ್ತಾರ. ನಾನು ಎಕ್ಸಾಮ್ ಬರೀದ ನನ್ನ ಹೆಂಗೆ ಕಟ್ಕೊಂತ ಬರೆಸ್ತಾರ ಅವರು? ನಿನ್ನ ನೋಡ್ವಿ ಹಿಂಗೆಲ್ಲ ನನ್ನ ಮಾಡಿ ಸಿಡ್ತಾಸಕ್ಕೆ ಹೋಗ್ಬೇಡ ಅಷ್ಟೆ.
ಅಯ್ಯೋ ಅಣ್ಣ, ಆಯ್ತು ಬಿಡು, ನಿಂದು ಏನೋ ಕೆಲಸ ಇದ್ರು ನಾನೇ ಮಾಡ್ತೀನಿ. ನೀ ಯಾಕಷ್ಟು ಕೋಪ ಮಾಡ್ಕೋತಿದ್ದಿ? ನೀ ಕೋಪ ಮಾಡ್ಕೊಳಕ್ಕೆ ಹೋಗಬೇಡ. ನಾನು ಅಮ್ಮಂಗೆ ಹೇಳ್ತಾನೆ, ಅಮ್ಮಂಗೆ ಅರ್ಥ ಆಗಂಗಿಲ್ಲ, ನೀನು ಹೋಗು ಓದ್ಕೋ ಹೋಗು. ನೀ ಏನು ಹೇಳ್ತಿಲ್ಲ ನನಗೆ? ನೀ ಏನು ಅರ್ಥ ಆಗಲ್ಲ ಅನ್ನೋದು ಏನು? ನಾ ಸಾಲಿ ಕಲ್ದೆ ಅಂತ ನನಗೆ ಅರ್ಥ ಆಗಲ್ಲ ಅಂತ ಹೇಳ್ತೀನಿ. ಭಾರಿ ಹುಷಾರದಿ ಬಿಡು, ಹೋಗು. ಮೊದಲ ಬಾಂಡೆ ಎಲ್ಲ ತಿಕ್ಕೋಗೋಣ, ಬಾಂಡೆ ತಿಕ್ಕಿ ಕಸ ಹೊಡಿ, ಅಂಗಳ ಕಸ ಹೊಡಿ, ನೀರು ಹಾಕು. ಆಯ್ತಮ್ಮ. Hi hello friends, welcome to my YouTube channel. So ಎಲ್ಲರೂ ಹೆಂಗಂದ್ರೆ ಎಲ್ಲರೂ ಚಲೋದ್ರಿಂದ ಅನ್ಕೊಂಡಿನಿ. ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಸಾರಿ. ಸೊ ಟ್ರೈ ಮಾಡ್ತಾಯಿದ್ದೀನಿ ಮಾಡೋದಕ್ಕೆ, ತುಂಬ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಆರಾಮಾದ್ಮೇಲೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಲ್ಲಿವರೆಗೂ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ನಿಮಗೋಸ್ಕರ ಅಂತ ಹೇಳಿ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.